ಎಲ್ಲಾ ವಸ್ತುಗಳ ಬೆಲೆ ಏರಿಕೆ ಜನರ ತಲೆ ಮೇಲೆ ಹೊರೆ ಆಗ್ತಾ ಇದೆ. ತರಕಾರಿಗಳ ಬೆಲೆಯೂ ಗಗನಮುಖಿ ಆಗ್ತಾ ಇದೆ. ಅದರಲ್ಲೂ ಟೊಮ್ಯಾಟೊ ಬೆಲೆಯನ್ನಂತೂ ಕೇಳೋ ಹಾಗೆ ಇಲ್ಲ. ಅರ್ಧ ಶತಕದ ಅರ್ಧ ಶತಕದ ಗಡಿ ದಾಟಿ ಶತಕದತ್ತ ಬೆಲೆ ನುಗ್ತಾ ಇದೆ.
ಶತಕದ ಗಡಿಯತ್ತ ಮುನ್ನುಗ್ಗುತ್ತಿದೆ ಟೊಮೆಟೊ ರೇಟ್. ಒಂದೇ ವಾರದಲ್ಲಿ ಡಬಲ್ ಆಯ್ತು ಕೆಂಪು ಸುಂದರಿ ಬೆಲೆ. ಹೌದು, ಮಾರುಕಟ್ಟೆಯಲ್ಲಿ ಟೊಮೆಟೊ ಬೆಲೆ ಕೇಳಿ ಗ್ರಾಹಕರು ಖರೀದಿಸಬೇಕಾ ಬೇಡವಾ ಅನ್ನೋ ಚಿಂತೆಯಲ್ಲಿದ್ದಾರೆ. ಕಳೆದ ವಾರ ಕೆಜಿಗೆ ಇಪ್ಪತ್ತರಿಂದ ಮೂವತ್ತು ರೂಪಾಯಿಗೆ ಮಾರಾಟವಾಗುತ್ತಿದ್ದ ಟೊಮೆಟೊ ಈಗ ಎಪ್ಪತ್ತರಿಂದ ಎಂಬತ್ತು ರೂಪಾಯಿಯಷ್ಟಾಗಿದೆ. ಬೇಡಿಕೆಗೆ ತಕ್ಕಂತೆ ಟೊಮೆಟೊ ಮಾರ್ಕೆಟ್ಗೆ ಪೂರೈಕೆ ಆಗ್ತಿಲ್ಲ, ಹಾಗಾಗಿ ಬೆಲೆ ಏರಿಕೆಯಾಗಿದೆಯಂತೆ.
ಹೋದ ವಾರ ಅದು ನಲ್ವತ್ತು ಐವತ್ತು ರೂಪಾಯಿ ಇತ್ತು. ಸಡನ್ಲಿ ಮೂರು ದಿವಸ ಬಿಟ್ಟು ಈ ವಾರದಲ್ಲಿನೇ ಆಗಿರೋದು ಎಪ್ಪತ್ತು ಎಂಬತ್ತು ರೂಪಾಯಿ ಹೋಯ್ತು. ಹಾಂ, ಗಿರಾಕಿ ಬಂದರೆ ಒಂದು ಮೂರು ಕೆ ಜಿ ತೊಗೊಳ್ಳೋರು, ಎರಡು ಕೆ ಜಿ ತೊಗೊಳ್ಳೋರು, ಅರ್ಧ ಕೆ ಜಿ ಒಂದು ಕೆ ಜಿ ತೊಗೊಳ್ತಾರೆ. ಆ ಥರ ಬೇರೆ ಇದ್ರೆ ಅಡ್ಜಸ್ಟ್ ಮಾಡ್ಕೊತಾರೆ, ಟೊಮಾಟೊ ಮಾತ್ರ ಅಡ್ಜಸ್ಟ್ ಮಾಡೋಕ್ಕಾಗಲ್ಲ. ಟೊಮಾಟೊ ಇದ್ದರೆ ಬೇಕೇ ಬೇಕಾದ.
ಮಾರ್ಕೆಟ್ನಲ್ಲಿ ತರಕಾರಿ ರೇಟ್ ಕೇಳಿದ್ರೆ ತಲೆ ಗಿರ್ರಿ ಎನ್ನುವಂತಿದೆ. ಕಳೆದ ವಾರ ನಲವತ್ತು ರೂಪಾಯಿ ಇದ್ದ ಟೊಮೆಟೊ ಈಗ ಎಪ್ಪತ್ತು ರೂಪಾಯಿಗೇರಿದೆ. ಅರವತ್ತಿದ್ದ ಬಟಾಣಿ ನೂರು ರೂಪಾಯಿ ಆಗಿದೆ. ಐವತ್ತಿದ್ದ ಬೀನ್ಸ್ ಅರವತ್ತಕ್ಕೇರಿದೆ. ಬದನೆಕಾಯಿ ನಲವತ್ತರಿಂದ ಐವತ್ತು ರೂಪಾಯಿ ಆಗಿದೆ. ಮೆಣಸಿನಕಾಯಿ ಅರವತ್ತರಿಂದ ಎಂಬತ್ತು ರೂಪಾಯಿಗೇರಿದೆ. ಮೂಲಂಗಿ ದರ ಅರವತ್ತರಿಂದ ಎಂಬತ್ತು ರೂಪಾಯಿ ಆಗಿದೆ. ತೊಂಡೆಕಾಯಿ ಐವತ್ತರಿಂದ ಅರವತ್ತು ರೂಪಾಯಿ ಆಗಿದೆ. ಐವತ್ತು ರೂಪಾಯಿ ಇದ್ದ ಬೆಂಡೆಕಾಯಿ ಅರವತ್ತು ರೂಪಾಯಿ ಆಗಿದೆ. ಬೆಳ್ಳುಳ್ಳಿ ನೂರರಿಂದ ನೂರ ಇಪ್ಪತ್ತು ರೂಪಾಯಿ ನಷ್ಟಾಗಿದೆ.
ಅದಕ್ಕೂ ಟೊಮೆಟೊ ಹಾಕಲೇಬೇಕು, ಬೇಕೇ ಬೇಕು. ನೋಡ್ಕೊಂಡು ತ ಅದು ಜಾಸ್ತಿ ಯೂಸ್ ಮಾಡುತ್ತೆ, ಸ್ವಲ್ಪ ಹತ್ರ ಯೂಸ್ ಮಾಡೇ ಮಾಡ್ತೀವಿ. ಹೌದು ಅಲ್ವಾ? ಅದು ರೇಟ್ ಜಾಸ್ತಿ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಅದು ಮಾರ್ಕೆಟ್ ಏನಿದೆ ತಗೊ ನಾವು ತಗೊಳ್ಳೇಬೇಕು. ಅದರಿಂದ ನಾವು ಜಾಸ್ತಿ ಎರಡು ಹಾಕಿದ್ರು ಒಂದಾದರೂ ಹಾಕೇ ಹಾಕ್ತೀವಲ್ವ? ಅಂದರೆ ಒಂದು ಕೆ ಜಿ ತಗೊಳಿದ್ರೆ ಅರ್ಧ ಕೆ ಜಿ ಆದರೂ ತಗೊಂಡೇ ತಗೊಳ್ತೀವಿ.
ದುಬಾರಿ ದುನಿಯಾದಲ್ಲಿ ಬಡ ಮಧ್ಯಮ ವರ್ಗದವರಿಗೆ ತರಕಾರಿ ದರದ ಬಿಸಿ ತಟ್ಟುತ್ತಿದೆ. Lakshmi Narasimha, T V nine, Bengaluru.